ಧರ್ಮಸ್ಥಳದ ಪ್ರಕರಣದಲ್ಲಿ ಹೆಂಗೆ ಹಳ್ಳ ಹಿಡಿಸ್ಬೋದು, ಏನೆಲ್ಲ ಮಾಡ್ಬೋದು, ಇಷ್ಟೊಂದು ಅಸಹ್ಯ ಮಟ್ಟದ ಅವಿವೇಕದ ವರ್ತನೆಗಳು ತುಂಬ ಬೇಸರ ಹುಟ್ಟಿಸುತ್ತೆ. ರಾತ್ರಿ ನಡೆದಂಥ ಘಟನಾವಳಿಗಳು ನೋಡಿದ್ರೆ, ಕೆಲವರು ನಡ್ಕೊಳ್ತಾ ರೀತಿ ನೋಡಿದ್ರೆ, ಸ್ಯಾಟಲೈಟ್ ಚಾನಲ್ ಒಬ್ಬ ಎಮ್ ಡಿ ಬಂದು ರೋಡಲ್ಲಿ ನಿಂತ್ಕೊಳೋ, ಮಧ್ಯರಾತ್ರಿ ಬಂದು ರೋಡಲ್ಲಿ ನಿಂತ್ಕೊಳ್ಳೋದು ನೋಡಿದ್ರೆ, ಇದು ಏನ್ರಿ ಇದೆಲ್ಲ ಅಸಹ್ಯ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಭಟನೆಗಳು, ಹೋರಾಟಗಳು, ಚಳುವಳಿಗಳು ಒಂದು ಆರೋಗ್ಯಕರ ಲಕ್ಷಣ. ಪ್ರಜಾಪ್ರಭುತ್ವ ಜೀವಂತವಾಗಿದೆ ಅನ್ನೋದಕ್ಕೆ ಕೆಲವೊಂದು ಸಾಕ್ಷಿಗಳಾಗಿರುತ್ತೆ. ಆದರೆ ಈ ಚಳುವಳಿಗಳನ್ನೇ, ಹೋರಾಟಗಳನ್ನೇ ದಾರಿ ತಪ್ಪಿಸುವ ಸ್ವಾರ್ಥಕ್ಕೋಸ್ಕರ, ಇನ್ನೇನಕ್ಕೋಸ್ಕರ, ಅದು ಇನ್ಯಾರನ್ನ ಸೇವ್ ಮಾಡೋಕ್ಕೋಸ್ಕರ ಇದೆಲ್ಲ ನಡೆದಾಗ ಅದು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ಗೊತ್ತಿದೆ, ರಾತ್ರಿ ಒಂದ್ ರೀತಿ ಕ್ರಿಕೆಟ್ ಮ್ಯಾಚು ಅಥವಾ ಎಲೆಕ್ಷನ್ ರಿಸಲ್ಟ್ ಬಂದು ಆಗ್ತಾ ಇರ್ತಲ್ಲ, ಕ್ರಿಕೆಟ್ ಮ್ಯಾಚ್ ಇವತ್ತು ಸ್ಕೋರು ಇಷ್ಟು ಬಾಲ್ ಇಷ್ಟು ರನ್ ಬೇಕು, ಇವ್ನು ಫೋರ್ ಹೊಡೆದ, ಸಿಕ್ಸ್ ಹೊಡೆದ, ಈಗ ತಿರುವು ಪಡೀತು, ಈಗ ಈ ಕಡೆ ಇದ್ದ ಮ್ಯಾಚ್ ಈ ಕಡೆ ವಾಲ್ ಬಿಟ್ಟಿದೆ, ಅಥವಾ ಎಲೆಕ್ಷನ್ ಅಷ್ಟೇ, ಈ ಇವನ ಮೇಲೆ ಬಂದ್ಬಿಟ್ಟ, ಇಷ್ಟೊಟ್ಟು ಲೀಡ್ ಬಂದ್ಬಿಟ್ಟ, ಇವ್ನು ಗೆಲ್ಬೋದು, ಇನ್ನೇ ಗೆದ್ದೇ ಬಿಡ್ತಾನೆ ಅಂದಾಗ ಇನ್ಯಾರೋ ಗೆದ್ದುಬಿಟ್ಟ. ಈ ತರ ಅದ್ಯಾರೋ ananyabhat ಅನ್ನುವ ಹೆಣ್ಮಕ್ಳ ವಿಚಾರದಲ್ಲಿ ರಾತ್ರಿ ನಡೀತಾ ಇದೆ. ಅದು ಯಾವುದೋ ಕಾರಲ್ಲಿ ಕೂತ್ಕೊಂಡು ಹೇಳ್ತಾರೆ, ಆ ನನಗೆ ಯಾರೋ ಇಂತಿಂತರೋ ಯಾರೋ ಗಿರೀಶ್ ಮತ್ತೊಬ್ರು ಇವರೆಲ್ಲ ಹೇಳ್ಕೊಟ್ರು, ಅದು ಅವ್ರು ಹೇಳೋ ಆಸ್ತಿಗೋಸ್ಕರ ಹೋಗಿದ್ದೆ, ಅದೇನೋ ಆಸ್ತಿ ವಿಚಾರ ಇತ್ತು, ನನಗೆ ಅವ್ರು ಹೇಳ್ಕೊಟ್ರು, ಆ ಕಾರಣಕ್ಕೆ ನಾನು ಹೇಳಿದೆ ಅಂತ. ಹೌದಾ ಅಂತ ಏನಪ್ಪ ಇದು ಕಥೆಯನ್ನ ನೋಡೋ ಹೊತ್ತಿಗೆ ಎರಡೇ ನಿಮಿಷಕ್ಕೆ ಇನ್ನೊಂದು ಬರುತ್ತೆ, ಇಲ್ಲ ಇಲ್ಲ ಅದ್ಯಾರೋ ನನಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಎದುರಿಸಿದ್ರು, ಈ ತರ ಇವ್ರ ಹೆಸರು ಹೇಳು ಅಂತ ಹೇಳಿದ್ರು ಅಂತ ಇನ್ನೊಂದೇ ಬರುತ್ತೆ. ಅವನ್ಯಾರೋ ಯೂಟ್ಯೂಬ್ ಚಾನಲ್ ಲೈವ್ ಬರ್ತಾನೆ, ಇನ್ಯಾರೋ ಒಬ್ಬ ಮೇನ್ ಸ್ಟ್ರೀಮ್ ಚಾನೆಲ್ನವರು ಅವರು ಈ ತರ ಬೆದರಿಸಿದಾರೆ ಅಂತ. ಆ ಮೇನ್ ಸ್ಟ್ರೀಮ್ ಚಾನೆಲ್ನವರು ಅಷ್ಟರ ಸರಿರಾತ್ರಿಯಲ್ಲಿ ಆ ಯೂಟ್ಯೂಬ್ ಚಾನಲ್ನ ಹುಡ್ಕೊಂಡೋಗಿ ಅವನತ್ತ ಒಂದೇ ಫೋನ್ ಕಿತ್ಕೊಂಡು ಲೈವ್ ಮಾಡಿಸಿ, ಏನ್ರಿ ಅಸಹ್ಯ ಇದು, ಪತ್ರಿಕೋದ್ಯಮನ ಏನಿದು? ಮುಖ್ಯ ವಿಚಾರವನ್ನ ಮರೆತು ಎಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನೀವು ಮುಖ್ಯ ವಿಚಾರ ಬಿಟ್ಟು ಬೇರೆ ಕಡೆ ಹೋಗ್ಬೇಡಿ, ವಯಸ್ಸಾಗೋಗುತ್ತೆ, ಬೇರೆ ಏನೂ ಆಗಲ್ಲ. ಮುಖ್ಯ ವಿಚಾರವನ್ನ ಮರೆಸುವ, ಮರೆಮಾಚುವ, ಇನ್ಯಾರನ್ನೋ ಬಚಾವ್ ಮಾಡುವ ಷಡ್ಯಂತ್ರಗಳು ನಡೀತಾ ಇದೆ. ಇದು ಜನ ಮರಳಾಗಬಾರ್ದು, ನಮ್ಮ ವಿವೇಚನೆನ ಕಳ್ಕೋಬಾರ್ದು, ನಮ್ಮ ದಾರಿಯ ದಿಕ್ ತಪ್ಪಬಾರ್ದು, ಅದೇ ಆಲೋಚನೆ ಇರ್ಬೇಕು ನಾವು. ಇಲ್ಲಿ ಇದ್ದದ್ದಿಷ್ಟೇನೆ, ಧರ್ಮಸ್ಥಳದಲ್ಲಿ ನಾನೂರ ಎಪ್ಪತ್ತು ಕೇಸ್ಗಳಾಗಿದೆ, ಅದರಲ್ಲಿ ಮೂವತ್ಮೂರಕ್ಕೆ ಏನು ಸಿಕ್ಕಿಲ್ಲ, ಅವ್ರು ಯಾರು? ಮತ್ತೆ ಆ ಬುಲ್ಡಾಗೇನೇನು ಅರೆಸ್ಟ್ ಮಾಡಿದ್ರಂತ ಆತನು, ಅವನೇನೋ ಹೇಳಿಕೆ ಕೊಟ್ಟನಂತೆ, ನನಗೆ ಯಾರು ಹೇಳ್ಕೊಟ್ಟಿದ್ದಾರೆ ಆ ಈ ತರ ಬಲವಂತ ಮಾಡಿದ್ರು ಅನ್ಕೊಂಡು, ಗೊತ್ತಿಲ್ಲ. ಎಲ್ಲದೂ ತನಿಖೆ ಆಗ್ಲಿ, ಪ್ರತಿಯೊಂದು ತನಿಖೆ ಆಗ್ಲಿ. ಬರೀ ಗುಂಡಿಗೆ ಕಷ್ಟ ಎಲ್ಲ ಮಾಡಿರ್ತಾನೆ ಎಸ್ ಐ ಟಿನ. ಎಸ್ I T ನಿಜವಾಗ್ಲೂ ಸರಿದಾರಿಲಿತ್ತು, ಬಹುಶಃ ಈಗಲೂ ಇದೆ ಅಂತ ಅನ್ಕೊಂಡಿದೀನಿ. ಪ್ರಾಮಾಣಿಕ ಅಧಿಕಾರಿಗಳಿದ್ರು, ಸರಿದಾರಿಲೇ ಇತ್ತು. ಬಹುಶಃ ಯಾರೋ ತಗಲಾಕತ್ತಾರೆ, ಬಹಳ ಮುಖ್ಯಸ್ಥರುಗಳು, ಯಾವುದೋ ದನಿಗಳು, ಇನ್ಯಾರೋ ಅವ್ರ ಮುಖವಾಡ ಕಳಚಿ ಬರುತ್ತೆ, ತಗಲಾಕ್ತಾರೆ ಅನ್ನೋ ಕಾರಣಕ್ಕೆ ಈ ಆ ನಡುವೆ ಹಲವಾರು ಷಡ್ಯಂತ್ರಗಳು ತೂರ್ಕೊಂಡ್ರೆ ಕಾಣುತ್ತೆ. ಸ್ವತಃ ಪ್ರಭುತ್ವ ಸರ್ಕಾರ ಎಸ್ I T ಮಾಡ್ತು, ಸರ್ಕಾರದ ಮುಖ್ಯಸ್ಥರಾಗಿದ್ದಂಥ ಉಪಮುಖ್ಯಮಂತ್ರಿಗಳೇ ಹೌಸಲ್ಲಿ ನಿಂತ್ಕೊಂಡು ಇದೊಂದು ಷಡ್ಯಂತ್ರ, ಹೊರಗಡೆ ಬಂದ್ಬಿಟ್ಟು ನಾವೇ ಅರೆಸ್ಟ್ ಮಾಡಿಸಿದ್ದು ಯಾರಿನ ಹೋರಾಟಗಾರನ್ನ, ಈ ತರ ಹೇಳಕ್ ಶುರು ಮಾಡಿದಾಗ ಏನಾಗುತ್ತೆ? ಆ ಇದು ಷಡ್ಯಂತ್ರ ಅಂತ ಯಾವಾಗ ಸದನದಲ್ಲಿ ಹೇಳ್ತಾರೆ, ಅಲ್ಲಿಂದ ಇವೆಲ್ಲ ಅದು ಬೇರೆ ತಿರುವು ಪಡೆಯುತ್ತೆ, ಏನೇನೋ ಹಳ್ಳ ಹಿಡಿಯಕ್ ನೋಡ್ತಾ ಇದೆ. ಇದಾಗಬಾರ್ದು. ಕರ್ನಾಟಕ ಪ್ರಜ್ಞಾವಂತರಿರ್ತಕ್ಕಂಥದ್ದು, ಹಲವಾರು ಚಳವಳಿನ ಕಟ್ಟಿದ್ದಂಥದ್ದು, ಇಡೀ ದೇಶಕ್ಕೆ ಮಾದರಿಯಾಗುವ ಚಳವಳಿಗಳನ್ನ ಕಟ್ಟಿ ಸಕ್ಸಸ್ ಮಾಡಿ ತೋರಿಸಿದಂಥ ರಾಜ್ಯ. ಇಲ್ಲಿ ನಾವು ದಾರಿ ತಪ್ಪಾರ್ದು. ಮುಖ್ಯ ವಿಚಾರ ಇಷ್ಟೇ. ಅಲ್ಲಿ ನಾನೂರ ಎಪ್ಪತ್ತು ಕೇಸ್ ಆಗಿದೆ, ಮತ್ತೆ ಮೂವತ್ಮೂರು ಕೇಸ್ ಸಿಕ್ಕಿಲ್ಲ. ಮತ್ತೆ ಧರ್ಮಸ್ಥಳ ಅನ್ನೋ ಒಂದು ತುಂಬಾ ಲೆಕ್ಕವಿಲ್ಲದಷ್ಟು ಆದಾಯ ಬರುವ ಕೇಂದ್ರ, ಅದು ಮುಜರಾಯಿ ಇಲಾಖೆಗೆ ಬರಬೇಕು. ಮತ್ತೆ ಧರ್ಮಸ್ಥಳದ ನಡೆಸುವ ಸ್ವಸ ಸ್ವಸಹಾಯ ಸಂಘ ಏನಿದೆ ಬ್ಯಾಂಕಲ್ಲಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅದು ಅದರಿಂದ ಆ ಬಡ್ಡಿ ತುಂಬಾ ಜಾಸ್ತಿ ಇದೆ. ಅದರಿಂದ ಹಲವಾರು ಜನ ನೊಂದಿದ್ದಾರೆ, ಒಂದು ರೀತಿ ರೌಡಿಗಳ ರೀತಿ ಉಸುಲಿ ಮಾಡಿದ್ದಾರೆ, ಒಂದೆಷ್ಟೋ ಜನ ಸತ್ತೋಗಿದ್ದಾರೆ ನಿಜ. ಆ ತನಿಖೆ ಆಗ್ಬೇಕು. ಮತ್ತೆ ಈಗ sujathabhat ಆ ಸತ್ಯಾಸತ್ಯ ಏನೋ, ಆ ಮುಸುಕುದಾರಿ ಸತ್ಯಾಸತ್ಯತೆ ಏನೋ ತನಿಖೆ ಆಗ್ಲಿ ನಾವ್ ಹೇಳ್ತಾ ಇರೋದು. ಮತ್ತೆ ಈಗ ನೋಡಿ ಕೆಲವೊಂದು ಮೀಡಿಯಾಗಳು, ಯಾರೋ ಅಜಿತ್ ಜೈನ್ ಅನ್ನೋನು ಮತ್ತೆ ಇವರೆಲ್ಲ, ಇವ್ರ ಬಾಡಿ ಲ್ಯಾಂಗ್ವೇಜೇ ಬೇರೆ ತರ ಆಗಿದೆ, ಇವ್ರ ಮಾತುಗಳೇ ಬೇರೆ ತರ ಆಗಿದೆ. ನೀವು ಒಂದ್ ಕಾಲದಲ್ಲಿ ಒಂದು ಟಿವಿಯಲ್ಲಿ ಪ್ರಸಾದ ಇಟ್ಕೊಂಡು ಮಾತಾಡಿದ್ರಲ್ಲಪ್ಪ, ಈ ಒಂದು ಒಂದು ವಿಚಾರನ ಯಾರ ಯಾರದೇ ಬಗ್ಗೆ ಪೂರ್ವಗ್ರಹ ಪೀಡಿತ ಇಲ್ಲದೆ ಪ್ರಾಮಾಣಿಕವಾಗಿ ನಿಮ್ಮ ವೃತ್ತಿಯ ನಿಷ್ಠೆಗೆ ಮಾಡಿದ್ರೆ ಒಪ್ಪೋದಾಗಿತ್ತು. ನೀವೇನ್ ಮಾಡಿದ್ರಿ? ನೀವು ಶುರು ಮಾಡಿದ್ದೆ ಪೂಜ್ಯರು ಕಾವಂದ್ರು ಅಂತ ಶುರು ಮಾಡಿದ್ರಿ. ಯಾರ ಮೇಲೆ ಬೀಳ್ ತೋರಿಸ್ತವ್ರೆ ಅಂದ್ರೆ ನೈತಿಕವಾಗಿ ಹೇಳ್ತಾ ಇದ್ದೀನಿ, ಈ ಕ್ಷಣಕ್ಕೂ ಹೇಳ್ತಾ ಇದ್ದೀನಿ ನಾನು, ನೀವು ಮಾಡಿದ್ರೆ ಅಂತ ಇಲ್ಲ, ನೈತಿಕ ಜವಾಬ್ದಾರಿ ಅಂತ ಹೇಳ್ತಾ ಇರೋದು. ನೀವು ಆಲ್ರೆಡಿ ಅವ್ರ ಬಗ್ಗೆನೆ ಪೂರ್ವಗ್ರಹವಾಗಿ ಪ್ರಸಾದನೆ ತಂದಿಟ್ಕೊಂಡು ಆ ಪೂಜ್ಯರಂತ ಶುರು ಮಾಡಿದಾಗ ಜನಕ್ಕೇನ್ ಭಾವನೆ ಬರುತ್ತೆ? ಈಗ ರಾತ್ರಿ ಸರಿ ರಾತ್ರಿ ಹೋಗಿ ಕುತ್ಕೊಂಡಲ್ಲೆಲ್ಲ ಹೋದ್ರಲ್ಲಪ್ಪ ಸತ್ಯನ ಅನಾವರಣಗೊಳಿಸ್ಲಿಕ್ಕೆ, ಆ ಎದೆಗಾರಿಕೆ, ಆ ಪ್ರಾಮಾಣಿಕತೆ, ನಿಷ್ಠೆ, ಇಲ್ಲಿ ನಡೆದಿರುವ ಅಸಹಜ ಸಾವುಗಳ ಬಗ್ಗೆ ನಿಮ್ಗೊಂದು ತನಿಖೆ ಮಾಡ್ಬೋಯ್ತಾ? ನಿಮ್ಗೆ ಒಂದು ಕುತೂಹಲ ಇರಲಿಲ್ವಾ? ನೋಡೋಣ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ, ಹಾಗಾದ್ರೆ ಯಾರು ಇರ್ಬೋದು? ನೀವು ಬುದ್ಧಿವಂತರಲ್ವಾ, ಬೃಹಸ್ಪತಿಗಳಲ್ವಾ? ನೀವು ಒಂದಷ್ಟು ಇಳಿದ್ಬಿಟ್ಟು ತನಿಖೆ ಮಾಡ್ಬೋಯ್ತಾ? ನೀವು ತನಿಖೆ ಮಾಡಿದ್ರೆ ಗೊತ್ತಾಗ್ತಾ ಇತ್ತು ನಿಮ್ಗೆ. ಆ ತನಿಖೆನೂ ನೀವು ಮಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ, ಪ್ರಸಾದ ತಂದಿಟ್ಕೊಂಡು ಮಾತಾಡಕ್ ಶುರು ಮಾಡ್ಬಿಟ್ರಿ. ದಯವಿಟ್ಟು ಜನ ಹೋರಾಟಗಾರರು ಅರ್ಥ ಮಾಡ್ಕೋಬೇಕು, ಇದು ಈ ಕ್ಷಣಿಕವಾದ, ಈ ಒಂದು ಕ್ಷುಲ್ಲಕವಾದ ಈ ಅಡ್ಡದಾರಿ ಏನೋ ಒಂದು ಸಣ್ಣ ನೀವು ದೊಡ್ಡ ಹೆದ್ದಾರಿ ನಡೀತಾ ಇರ್ಬೇಕಾದ್ರೆ ಒಂದು ಕಲ್ಲೋ ಮುಳ್ಳೋ ಬರುತ್ತೆ, ಅದು ಸೈಡಿಗೆ ಬಿಸಾಕ್ಬೇಕು, ನಮ್ ಗುರಿ ಹತ್ರ ತಲುಪಬೇಕು. ಗುರಿ ಮಾತ್ರ ತಪ್ಪಾರ್ದು. ನಮಗೆ ಯಾರ ಮೇಲೂ ಪೂರ್ವಗ್ರಹ ಇಲ್ಲ, ಯಾರು ಏನ್ ನಮ್ಗೇನ್ ಆಗ್ಬೇಕಾಗಿಲ್ಲ, ಯಾರ ಮೇಲೂ ದ್ವೇಷನೂ ಇಲ್ಲ, ನಮ್ಗಿರೋ ಸಿಟ್ಟಷ್ಟೇ. ಹಿಂಗೆಲ್ಲ ಜನಸಾಮಾನ್ಯರ ಬಳಸ್ಕೊಂಡು ಆಗ್ತಾ ಇದೆ ಅಂತ ಅದು ಸತ್ಯ ಗೊತ್ತಾಗ್ಬೇಕು, ನ್ಯಾಯ ಸಿಗ ಯಾರೇ ಮಾಡಿ.